ಅವರೆಲ್ಲ SBI ಬ್ಯಾಂಕ್ನಲ್ಲಿ ಕೋಟ್ಯಂತರ ರೂಪಾಯಿ ಮೌಲ್ಯದ ಚಿನ್ನಾಭರಣವನ್ನು ಅಡವಿಟ್ಟಿದ್ರು. ಆದರೆ ರಾತ್ರಿ ಎಂಟ್ರಿ ಕೊಟ್ಟಿದ್ದಂಥ ದರೋಡೆಕೋರರು ಬ್ಯಾಂಕ್ ಲೂಟಿ ಹೊಡೆದು ಮಾಯವಾಗಿದ್ರು. ಇದೀಗ ಚಿನ್ನಾಭರಣವನ್ನ ಕಳೆದುಕೊಂಡು ಬೀದಿಗಿಳಿದಿದ್ದಾರೆ. ಬ್ಯಾಂಕ್ ಸಿಬ್ಬಂದಿ ವಿರುದ್ಧ ಸಿಡಿದೆದ್ದಿದ್ದಾರೆ.
SBI ಬ್ಯಾಂಕ್ನಲ್ಲಿ ಹದಿಮೂರು ಕೋಟಿ ಮೌಲ್ಯದ ಚಿನ್ನಾಭರಣ ದರೋಡೆ. ಚಿನ್ನ ಅಡವಿಟ್ಟಿದ್ದ ಗ್ರಾಹಕರು ಕಂಗಾಲು, ಬ್ಯಾಂಕ್ ವಿರುದ್ಧ ಆಕ್ರೋಶ. ದಾವಣಗೆರೆ ಜಿಲ್ಲೆಯ ನೂರಾರು ಜನ ಎಸ್ಬಿಐ ಬ್ಯಾಂಕ್ ಎದುರೇ ಪ್ರತಿಭಟನೆಗೆ ಕೂತಿರೋದು ಯಾವುದೋ ಸಾಲ ಕೊಡಿ ಅಂತ ಅಲ್ಲ, ಚಿನ್ನ ಅಡವಿಟ್ಟು ಎಲ್ಲವನ್ನೂ ಕಳೆದುಕೊಂಡವರ ಗೋಳಿನ ಕಥೆ ಇದು. ದಾವಣಗೆರೆ ಜಿಲ್ಲೆ ನ್ಯಾಮತಿ ಪಟ್ಟಣದ ಎಸ್ಬಿಐ ಬ್ಯಾಂಕ್ನಲ್ಲಿ ಗ್ರಾಹಕರು ಚಿನ್ನಾಭರಣ ಅಡವಿಟ್ಟು ಸಾಲ ಪಡೆದಿದ್ರು. ಆದರೆ ಅಕ್ಟೋಬರ್ ಇಪ್ಪತ್ತೆಂಟರಂದು ಬ್ಯಾಂಕ್ಗೆ ನುಗ್ಗಿದ್ದ ದರೋಡೆಕೋರರು ಹನ್ನೆರಡು ಪಾಯಿಂಟ್ ಒಂಬತ್ತು ಐದು ಕೋಟಿ ಮೌಲ್ಯದ ಚಿನ್ನ ದೋಚಿದ್ರು. ಕಳ್ಳತನ ಆಗಿ ಹದಿನೇಳು ದಿನ ಕಳೆದ್ರು ಖದೀಮರು ಇನ್ನೂ ಪತ್ತೆ ಆಗಿಲ್ಲ. ಇದರಿಂದ ಐನೂರ ಒಂಬತ್ತು ಗ್ರಾಹಕರು ಕಂಗಾಲಾಗಿದ್ದಾರೆ. ಐನೂರು ಗ್ರಾಂ ಬಂಗಾರ ಬ್ಯಾಂಕ್ನಲ್ಲಿ ಇಟ್ಟಿದ್ವಿ, ಆದ್ರೆ ಮುನ್ನೂರು ಗ್ರಾಂನಷ್ಟು ಹಣ ಕೊಡ್ತೀವೆಂದು ಬ್ಯಾಂಕ್ನವರು ಹೇಳ್ತಿದ್ದಾರೆ. ಇದು ಯಾವ ನ್ಯಾಯ ಅಂತ ಗ್ರಾಹಕರು ಆಕ್ರೋಶ ಹೊರಹಾಕಿದ್ದಾರೆ.
ಇದು ಐನೂರ ಒಂಬತ್ತು ಜನ ಬಂಗಾರ ಕಳ್ಕೊಂಡಿರೋದು. ಯಾರಿಗೂ ಸರಿಯಾಗಿ ಅವರು ಮಾಹಿತಿ ಕೊಟ್ಟಿಲ್ಲ. ಐನೂರ ಒಂಬತ್ತು ಜನ ಅಂತ ಅಷ್ಟೇ ಹೇಳಿದ್ದಾರೆ. ಮೊನ್ನೆ ಮೀಟಿಂಗ್ ಸೇರಿದಾಗ ಕೆಲವೇ ಜನಕ್ಕೆ ಫೋನ್ ಮಾಡಿ ಮೀಟಿಂಗ್ ಮಾಡಿ ಬರೀ ನೆಟ್ ವೆಯ್ಟಲ್ಲಿ ಕೊಡ್ತೀನಿ ಅಂತ ಮಾತಾಡೋಗಿದ್ದಾರೆ. ಅದು ನಾವು ಗ್ರಾಸ್ ವೆಯ್ಟು ಪ್ಲಸ್ ಮಜೂರಿ ಬೇಕು ಅಂತ ನಾವು ಹೇಳಿದೆವು. ಇಲ್ಲ, ಗಟ್ಟಿ ಬಂಗಾರನೇ ಕೊಡಿ ನಮ್ಮ ಗ್ರಾಸ್ ವೆಯ್ಟಿಗೆ ಅಂತ ಅವರು ಕೇಳಿ ಹೇಳ್ತೇವೆ ಅಂದ್ರೆ ಇಲ್ಲಿ ಈಗ ಒಂಬತ್ತು ದಿವಸ ಆಯಿತು. ಇನ್ನೂ ಹೋದರೆ ಯಾ ಒಬ್ಬೊಬ್ರಿಗೆ ಒಂದೊಂದು ಥರ ಉತ್ತರ ಕೊಡೋದು.
ನಮ್ಮ ಚಿನ್ನ ನಮ್ಮ ಹಕ್ಕು ಧ್ಯೇಯವಾಕ್ಯದ ಅಡಿ ಗ್ರಾಹಕರು ಬ್ಯಾಂಕ್ ಮುಂದೆ ಧರಣಿ ಕೂತಿದ್ದಾರೆ. ನಮ್ಮ ಚಿನ್ನಾಭರಣ ಕೊಡುವವರೆಗೂ ಇಲ್ಲಿಂದ ಕದಲಲ್ಲ ಅಂತ ವೃದ್ಧರು, ಮಹಿಳೆಯರು, ಪುರುಷರು ಪಟ್ಟು ಹಿಡಿದಿದ್ರು. ಇನ್ನು ಬ್ಯಾಂಕ್ನವರನ್ನ ಕೇಳಿದ್ರೆ ನೆಟ್ ವೆಯ್ಟ್ ಬದಲಿಗೆ ಗ್ರಾಸ್ ವೆಯ್ಟ್ ಮೂಲಕ ಬಂಗಾರಕ್ಕೆ ಹಣದ ಬೆಲೆ ಕೊಡ್ತೀವಿ ಅಂತಿದ್ದಾರೆ. ಇದು ಗ್ರಾಹಕರನ್ನ ಮತ್ತಷ್ಟು ಕೆರಳುವಂತೆ ಮಾಡಿದೆ.
ಆ, ಈಗೇನು ಇವ್ರು ರಿಕ್ವೆಸ್ಟ್ ಲೆಟರ್ ಕೊಟ್ಟಿದ್ದಾರಲ್ಲ, ಇದ್ರ ಪ್ರಕಾರ ನಾವು ಇದನ್ನು ರೀಜನಲ್ ಆಫೀಸ್ ಮತ್ತು ಅಡ್ಮಿನ್ ಆಫೀಸಿಗೆ ಇದನ್ನು ಫಾರ್ವರ್ಡ್ ಮಾಡ್ತೀವಿ. ಅದರಿಂದ ಅವ್ರು ಏನು ಕ್ಲೇಮ್ ಕೊಡಬೇಕು ಅಂತ ಅಲ್ಲಿ ಇದು ಬರುತ್ತಲ್ಲ ಇನ್ಫಾರ್ಮೇಷನ್, ಅದೇ ಥರ ನಾವು ಕ್ಲೇಮ್ ಪ್ರೋಸೆಸ್ ಸ್ಟಾರ್ಟ್ ಮಾಡ್ತೀವಿ.
ಅದೇನೇ ಹೇಳಿ ಕಷ್ಟಪಟ್ಟು ಕೂಡಿಟ್ಟ ಹಣದಲ್ಲಿ ಚಿನ್ನಾಭರಣವನ್ನ ಮಾಡಿಕೊಂಡಿದ್ರು. ಎಸ್ಬಿಐ ಬ್ಯಾಂಕ್ ಸೇಫ್ ಅಂತ ನಂಬಿ ಅಡವಿಟ್ಟು ಸಾಲ ಪಡೆದಿದ್ದವರು ಕಂಗಾಲಾಗಿದ್ದಾರೆ. Basavaraj Dodmani, T V nine, Davanagere.